Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಐತಿ ಫ್ರೆಂಡ್ಸ್. ನೈಟ್ ಇರಲ್ಲ, ಬೆಳಗ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ನಮ್ಗೆ ಹೊಳಿ ಸಮೀಪ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಚಳಿ ಜಾಸ್ತಿ ಆಗ್ತತಿ ಮುಂಜಾನೆ. ಇವಾಗ ಟೈಮ್ ಬಂದು 6 ಗಂಟೆ ಆಗೈತಿ. ಇವಾಗ ನಾನು ಇವಾಗ ರುಟೀನ ಸ್ಟಾರ್ಟ್ ಮಾಡ್ತೀನಿ. ನಂದು ಡೇ ಯಾವ ಥರ ಹೋಗುತ್ತಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಇವಾಗ ನನ್ನ ಮಕ್ಕಳೆಲ್ಲ ಮಲ್ಕೊಂಡಾರ. ಸೊ ಬನ್ನಿ ಫ್ರೆಂಡ್ಸ್, ನನ್ನ ರುಟೀನ್ ಯಾವ ಥರ ಹೋಗುತ್ತಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಹಾಗೆ ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಒಂದೆರಡು ದಿನ ಅಥವಾ 3 ದಿನ ಈ ಮನೆಯೊಳಗೆ ಲಾಕ್ಸ್ ಬರ್ತಾವೆ ಫ್ರೆಂಡ್ಸ್. ಇಲ್ಲ ನಾವು ಈ ಮನೆನ ಬಿಟ್ಟು ಹೋಗಬೇಕು, ಯಾಕಂದ್ರೆ ಓನರ್ ಅವ್ರದ್ದು ಕೆಲಸ ಮುಗ್ದೈತಿ, ಸರಿ ಆಯಿತು ನೀವು ಬಿಡ್ಬೋದು ಅಂತ ಹೇಳ್ಯಾರ. ನಾವು ಇನ್ನು ಬಾಡಿಗೆ ಮನೆ ಹುಡುಕಾಡಬೇಕು, ನೋಡಬೇಕು ಫ್ರೆಂಡ್ಸ್ ಯಾವ ಥರ ಸಿಗುತ್ತೆ ನಾವು ಬಾಡಿಗೆ ಮನೆ ಅಂತ. ಸೊ ನಾವಂತರೂ ಏನು ಮ್ಯಾಲೇನು ನೋಡಲ್ಲ, ಕೆಳಗೆ ಸ್ವಲ್ಪ ನನ್ನ ಮಕ್ಳಿಗೆ ಆಟೋದು ಆಡೋಕೆ ಚಲೋ ಇತ್ತಂದ್ರೆ ನೋಡ್ಬೇಕು ಅನ್ನೋದೈತಿ. ಸಂಡೇ ದಿನ ಹೋಗಿ ನೋಡ್ಕೊಂಬರ್ಬೇಕು ಫ್ರೆಂಡ್ಸ್, ಬಾಡಿಗೆ ಮನೆ ಹುಡುಕಬೇಕು. ಇವಾಗ ಮಲ್ಕೊಂಡಾರ ಅವರು, ಥಂಡಿ ಅಂತ ಸಿಕ್ಕಾಪಟ್ಟೆ ಐತಿ. ಇವಾಗ ನಮ್ಮ ಮನೆಯವ್ರಿಗೂ ನಾನು ಬುತ್ತಿ ಮಾಡಿ ಕಟ್ಟೀನಿ, ಅದನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡು ನೋಡ್ಕೊಂಬನ್ನಿ. ನನಗೆ ಯಾಕಂದ್ರೆ ಬೆಳಗ್ಗೆ ನನ್ನ ಇದ್ರೆ ಫೋನ್ ಇಟ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ 7 ಗಂಟೆ ಅನ್ನಟ್ಲೆ ನಮ್ಮ ಮನೆಯವ್ರು ಹೋಗ್ತಾರೆ. ಸೊ ಹಾಗಾಗಿ ನಾನು ಫಸ್ಟ್ ಅವ್ರಿಗೆ ಕಳಿಸಿ ಆಮೇಲೆ ಸ್ವಲ್ಪ ಮಾಡೋ ಹೊತ್ನಾಗ ಸ್ವಲ್ಪ ಕ್ಲಿಪ್ನ ತೊಗೊಂಡಿರ್ತೀನಿ, ಆಮೇಲೆ ವಿಡಿಯೋ ಮಾಡ್ಕೊಂಡ್ರೆ ಆಯಿತು ಅಂತ. ನಿನ್ನೆ ಅವ ನನ್ನ ಸಣ್ಣ ಮಗ ಅಥರ್ವ 1 ಗಂಟೆ ತನಕ, 12:30 1 ಗಂಟೆ ತನಕ ಎಚ್ಚರಿದ್ದ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾಡ್ಯಾನವ. ಅವಾಗ ಇವಾಗ ಸುಸ್ತಾಗಿ ಮಲ್ಕೊಂಡ್ರೆ ಇವನು ಸಣ್ಣವನು ಮಧ್ಯಾಹ್ನದಾಗ ಮಲ್ಕೊಂಡ್ರೆ ಅಂದ್ರೆ ನೈಟ್ ಜಲ್ದಿ ಮಲ್ಕೊಳ್ಳೋದೇ ಇಲ್ಲ ಫ್ರೆಂಡ್ಸ್ ಅವನು, ಅವರಿಬ್ಬರು. ಹಾಗಾಗಿ ಮಧ್ಯಾಹ್ನ ಬಿಸಿಲು ಇರುತ್ತಲ್ಲ, ತಿರ್ಗಾಡ್ಕೊತ ಹೋಗ್ತಾರತ್ ನಾವು ಮಲಗಿಸ್ತೇವೆ, ಅವರಿದ್ದರು ನೈಟ್ ನಮ್ಗೆ ಕೂಡಿಸ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ನಿದ್ದೆ ಕರೆಕ್ಟ್ ಆಗಿಲ್ಲ ನನಗೆ. ಇಲ್ಲಿ ಏನು ಮಾಡೋಕ್ಕಾಗಲ್ಲ. ಇವಾಗ ಅವ್ರು ಬುತ್ತಿ ಇದ್ರು, ಅವರಿಗೂ ಎಲ್ಲ ಬುತ್ತಿ ಮಾಡಿ ಕಟ್ಟಿ ಚಾದು ಕುಡಿದು ಹೋದರು. ನಾನು ಸ್ವಲ್ಪ ಭಾಂಡೆ ಅದಾವೆ, ನೈಟು ಭಾಂಡೆ ತಿಕ್ಕಿರ್ತೀನಿ, ನೈಟ್ ಭಾಂಡೆ ತಿಕ್ಕಿ ಮಲ್ಕೋತೀನಿ. ಯಾಕಂದ್ರೆ ಅವ್ರಿಗೆ ಟಿಫನ್ ಬಾಕ್ಸ್ ಮುಂಜಾನೆ ಬೇಕಲ್ಲ, ಥಂಡಿ ಸಿಕ್ಕಾಪಟ್ಟೆ ಇರ್ತೈತಿ. ಹಾಗಾಗಿ ಬೆಳಗ್ಗೆ ನನಗೆ ನೀರೊಳಗೆ ಕೈ ಹಾಕಕ್ಕೆ ಸ್ವಲ್ಪ ಭಾಳ ಕೋಲ್ಡ್ ಅಂದ್ರೆ ಭಾಳ ಕೋಲ್ಡ್ ಆಗಿರುತ್ತೆ. ಯಾಕಂದ್ರೆ ನಮ್ಮ ನೀರೆಲ್ಲ ನಾವು ಹೊರಗೆ ಇಟ್ಟಿರ್ತೇವಲ್ಲ, ಹಾಗಾಗಿ ಥಂಡಿ ಭಾಳ ತಂಪಾಗಿಬಿಟ್ಟಿರ್ತಾವೆ. ಅದಕ್ಕೆ ನೈಟೇ ಭಾಂಡೆ ತಿಕ್ಕಿ ಮಲ್ಕೊಂಡ್ಬಿಡ್ತೀನಿ ನಾನು. ಇವಾಗ ಒಂದು ಸ್ವಲ್ಪ ಅವ್ರಿಗೆ ಚಾದು ಮಾಡಿಕೊಟ್ಟಿರ್ತೇವಲ್ಲ, ಚಾದ ಭಾಂಡೆ ಸ್ವಲ್ಪ ಅಡ್ಗೆ ಮಾಡಿದ್ದು ಪ್ಲೇಟ್ಸ್ ಅದು ಅದಾವು. ಇವ್ರು ಎದ್ದ ಬಳಕ ನಾನು ಎಲ್ಲನೂ ಭಾಂಡೆ ತೊಳ್ಕೊಂಡು ಎಲ್ಲನೂ ಹಾಸ್ಗೆ ಗೀಸ್ಗೆ ತೆಗೆದು ಕಸ ಅದು ಹುಡ್ಬೇಕು. ಯಾಕಂದ್ರೆ ಒಂದೇ ಕೂಲಿ ಐತಿ, ಹುಡುಗರ್ನ ಮಲ್ಕೊಂಡು ಅಂದ್ರೆ ನಂಗೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಎರಡು ರೂಮಿಗೆ ನೋಡ್ಬೇಕಂತ ಅಂದ್ಕೊಂಡೀವಿ. ನೋಡಬೇಕು ಏನಾಗುತ್ತೆ, ಈ ಕಡೆ ಬಾಡಿಗೆ ಯಾವ ಥರ ಐತಿ ಗೊತ್ತಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾವು ಬಾಡಿಗೆ ಹೊಂಟಿದ್ದು. ಅಂದ್ರೆ ಫಸ್ಟಿಗೆ ನಾವು ಮದ್ವೆ ಆದಾಗ ಒಂದು ಸತ ಇದ್ವಿ, ಅವಾಗ 3000 ಕೊಟ್ಟಿದ್ವಿ. ಇವಾಗ ಎಷ್ಟೈತನಿ ಫುಲ್ ಸಿಟಿ ಆಗುತ್ತಲ್ಲ ಮಹಾರಾಷ್ಟ್ರ. ಭಾಳ ಅಂದ್ರೆ ಭಾಳ ತುಟ್ಟಿ ಅದಾವೆ ಬಾಡ್ಗೆ. ಕೇಳ್ಕೊಂಬರ್ಬೇಕು, ನೋಡಬೇಕು ಎಷ್ಟಾಗುತ್ತೆ ಡೆಪಾಸಿಟ್, ಅದು ಎಷ್ಟೆಷ್ಟು ಕೇಳ್ತಾರೆ ಏನು ಗೊತ್ತಿಲ್ಲ. ನಾವು ಇನ್ನೂ ಒಂದು ನನ್ನ ಮೈಂಡ್ ಒಳಗೆ ಏನಿತ್ತು ಅಂದ್ರೆ ಫ್ರೆಂಡ್ಸ್, ಇನ್ನೂ ಒಂದು ವಾಚ್ಮೆನ್ಕಿ ಮಾಡ್ಬೇಕು ಅನ್ನೋದಿತ್ತು. ಬಟ್ ನನ್ನ ಮಗ ಫುಲ್ ಸಣ್ಣ ಅದಾನ. ಆಮೇಲೆ ನೀರಿಗೆ ಅವ್ನಿಗೆ ಮೊದಲೇ ಸ್ವಲ್ಪ ನೀರಿನ ಇನ್ಫೆಕ್ಷನ್ ಐತಲ್ಲ, ಹಾಗಾಗಿ ಬೇಡ, ಒಂದಿಷ್ಟು ಒಂದು ದೊಡ್ಡ ಹೋಗುತ್ತನ ಬಾಡಿಗೆ ರೂಮ್ ಹಿಡಿದ್ರಾಯ್ತು, ಆಮೇಲೆ ಮತ್ತು ನಾವೇನೇ ವಾಚ್ಮೆನ್ಕಿ ಹಿಂಗೆ ಏನಾರು ಕೆಲಸ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಇಲ್ಲಿ ಇದು ಸ್ವಂತ ಮನೆ ಅಲ್ಲ, ವಾಚ್ಮನ್ಕಿ ಮಾಡ್ತಿದ್ದೆವು. ಅಂದ್ರೆ ಬಿಲ್ಡಿಂಗಿಗೆ ನಾವು ನೀರು ಹೊಡಿತಿದ್ವಿ. ಹಾಗಾಗಿ ಅವ್ರು ಒಂದು ಇರಾಕೆ ನಮಗೊಂದು ಸೆಡ್ ಹಾಕಿ ಕೊಟ್ಟಿದ್ದರು, ಅದ್ರೊಳಗೆ ನಾವಿದ್ವಿ. ಇಲ್ಲಿ ನಮ್ಮದು ಜರ್ನಿ ಒಂದು 2-2.5 ವರ್ಷ ಜರ್ನಿ ಈ ಮನೆಯೊಳಗೆ ಆಗೈತಿ. ಮೆಮೊರೀಸ್ ಅಂತೂ ಭಾಳ ಅಂದ್ರೆ ಭಾಳ ಅದಾವೆ. ನನ್ನ ಸಣ್ಣ ಮಗನ ಪ್ರೆಗ್ನೆಂಟ್ ಹಿಡಿದು ಡೆಲಿವರಿ ತನಕ ಇಲ್ಲೇ ಐತಿ. ನನ್ನ ದೊಡ್ಡ ಮಗ 9 ತಿಂಗಳದು ಇದ್ದ, ಅವಾಗ ಬಂದೀವಿ. ಅವ್ನ ಬರ್ಡೇ ಗಿಡ್ಡೆ ಎಲ್ಲನೂ ಇಲ್ಲೇ ಅದಾವೆ. ಇಲ್ಲೇ ನಮ್ಮದು 2.5 ವರ್ಷ ಈ ಮನೆಯೊಳಗೆ ಕಳೆದ್ವಿ. ಬಿಟ್ಟು ಹೋಗಕ್ಕೆ ಒಂಥರ ಮನಸ್ಸಿಗೆ ಬೇಜಾರಾಗತೈತಿ, ಏನು ಮಾಡೋಕ್ಕಾಗಲ್ಲ. ಬಾಡ್ಗೆ ಮನೆ ಅಂದ್ರೆ ಮತ್ತೊಬ್ಬರ ಮನೆ ನಾವು ಎಷ್ಟೇ ಅಲಂಕಾರ ಮಾಡಿದ್ರು ಬಿಟ್ಟು ಹೋಗಲೇಬೇಕು, ನಾವು ಎಷ್ಟೇ ಹಚ್ಕೊಂಡ್ರು ಬಿಟ್ಟು ಹೋಗಲೇಬೇಕು. ಸೊ ಹಾಗಾಗಿ ನಿನ್ನೆ ಅವರು ಇಲ್ಲ ನಮ್ದು ಕೆಲಸ ಮುಗ್ದೈತಿ ಅಂತಂದ್ರೆ ನನಗೆ ಭಾಳ ಒಂಥರ ಅನಿಸ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಸೊ ಓಕೆ ಫ್ರೆಂಡ್ಸ್, ಲಾಗ್ ಭಾಳ, ವಿಡಿಯೋ ಭಾಳ ಲೆಂತ್ ಆಗುತ್ತೆ, ನೋಡ್ಕೊಂಬನ್ನಿ ಏನೇನು ಮಾಡಿದ್ದೆ ಅಂತ. ಕಂಟಿನ್ಯೂ ಮಾಡೋಣ ಲಾಗ್ನ.
ಸೊ ಇಲ್ಲಿ ಬೆಳಗ್ಗೆನೇ ವಟಾಣಿ ಕಾಳಿದ್ದು ಫ್ರೆಂಡ್ಸ್. ವಟಾಣಿ ಕಾಳು ಸಂಡೆ ತೊಗೊಂಬಂದಿದ್ವಿ. ಸ್ವಲ್ಪ ಅವು ಏನಂತಾರಲ್ಲ, ಸ್ವಲ್ಪ ಬಾಡ್ದಂಗೆ ಆಗತ್ತಿದ್ದು, ಹಾಗಾಗಿ ವಟಾಣಿ ಕಾಳು ಪಲ್ಯ ಮಾಡಿದ್ರಾಯಿತು. ಸ್ವಲ್ಪ ಇದ್ದು, ಯಾಕಂದ್ರೆ ನಾನು ಪಲಾವ್ಗೆ ಅದಕ್ಕೆ ಇದಕ್ಕೆ ಭಾಳ ಯೂಸ್ ಮಾಡಿದ್ನಿ. ಒಂದು ಸ್ವಲ್ಪ ಇದ್ದು ಅದನ್ನೇ ಪಲ್ಯ ಮಾಡಂದರು. ಸೊ ಅವ್ರಿಗೆ ಅದನ್ನೇ ಪಲ್ಯನ ಮಾಡಿ ಕಟ್ಟಿದ್ನೆ, ವಟಾಣಿ ಕಾಳು ಪಲ್ಯನ. ಸೊ ಇದಕ್ಕೆ ನಾನೇನು ಶೇಂಗಾದು ಹಚ್ಚಲಿಲ್ಲ, ಶೇಂಗಾ ಏನು ಹಚ್ಚಲಿಲ್ಲ, ಹಾಗೆ ಸುಮ್ಮ. ಯಾಕಂದ್ರೆ ಮಿಕ್ಸಿಗೆ ಹಾಕಿದ್ದೆ ಅಂದ್ರೆ ನನ್ನ ಸಣ್ಣ ಮಗ ಎದ್ದು ಬಿಡ್ತಾನಂತ ಹಾಗೆ ಉಳ್ಳಾಗಡ್ಡೆ ಟಮಾಟಿ ಇದನ್ನ ಹಾಕಿ ಕೇರಿ ಮಾಡಿ ಕೊಟ್ಟು ಕಳಿಸಿದ್ದೆ ಅವರಿಗೆ, ಮಾಡಿದ್ನಿ. ಹಾಗೇ ಏನಪ್ಪ ಅಂತಂದ್ರೆ ಬೆಳಗ್ಗೆ ಎಷ್ಟು ನಾವು ಜಲ್ದಿ ಜಲ್ದಿ ಕೆಲಸ ಮಾಡ್ಬೇಕಂದ್ರೆ ಕೈನೇ ಓಡೋದಿಲ್ಲ ಥಂಡಿಗೆ. ಹಾಗಾಗಿ ಸ್ವಲ್ಪ ಒಂದು ತಾಸು ಮಾಡೋದಕ್ಕೆ, ಇದು ಅರ್ಧ ತಾಸು ಮಾಡೋದು ಕೆಲಸ ಒಂದು ತಾಸು ತನಕ ಹೋಗುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ಹಾಗೇನೆ ಇವಾಗ ಪಲ್ಯನ ರೆಡಿ ಮಾಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಪಲ್ಯ ರೆಡಿ ಮಾಡಿಟ್ಟೆ. ಒಂದು ತಾಸೊಳಗೆ ಅಡ್ಗೆ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಚಪಾತಿ ಕೂಡ ಮಾಡಿದ್ದೆ. ಚಪಾತಿ ಕೂಡ ಇವಾಗ ಅವ್ರಿಗೂ ಚಪಾತಿ ಬೇಕು. ಹಾಗಾಗಿ ನಾನು ಬೆಳಗ್ಗೆ ಚಪಾತಿನೇ ಮಾಡ್ತೀನಿ, ರೊಟ್ಟಿ ಏನು ಮಾಡೋಕೆ ಹೋಗಲ್ಲ. ರೊಟ್ಟಿದು ಹಿಟ್ಟು ಖಾಲಿಯಾಗೈತಿ, ಜೋಳ ತೊಗೊಂಬರಬೇಕು. ನಮ್ಮ ಮನೆಯವ್ರು ಯಾವಾಗ ತೊಗೊಂಬರ್ತಾರೆ ಗೊತ್ತಿಲ್ಲ, ತೊಗೊಂಬರ್ತೀನಿ ಅಂತ ಅನ್ನತ್ತಾರೆ. ಸೊ ಇವಾಗ ಚಪಾತಿ ಕೂಡ ರೆಡಿ ಆಯಿತು.
ನೋಡಿ, ಇಷ್ಟು ಚಪಾತಿ ಮಾಡಿದ್ದೆ ನಾನು. ಅಂದ್ರೆ ಅವ್ರಿಷ್ಟು ಕಟ್ಕೊಂಡು ಹೋಗ್ತಾರೆ, ನಮ್ಗೆ ತಿನ್ನಕ್ಕೆ ಒಂದು ಟೈಮ್ ಆಗುತ್ತೆ ಇಷ್ಟು ಚಪಾತಿ ಅಂದ್ರೂ. ಅವ್ರು ಎರಡು ಟೈಮ್ ಬುತ್ತಿ ಒಯ್ತಾರಲ್ಲ, ಹಾಗಾಗಿ ಅವರು ಜಳಕ ಮಾಡಕತ್ತಿದ್ರು. ಚಹಾ ಮಾಡೋಣ ಅಂದ್ರೆ ಮತ್ತು ಅವ್ರಿಗೆ ಚಹಾ ಮಾಡಿ ಕೊಟ್ಟೆ. ಈ ಕಡೆ ಹಾಗೇನೆ ಚಹಾ ಮಾಡ್ಕೋತ ಈ ಕಡೆ ಹಾಲನ್ನ ಕಾಸ್ಕೋಬೇಕಂತ ಆ ಕಡೆ ಹಾಲಿಗೆ ಇಟ್ಟಿದ್ದೆ. ಹಾಲು ಚಹಾ ಒಮ್ಮೆಗೆ ಆಗಿಬಿಡ್ತೈತಿ. ಇಲ್ಲಾಂದ್ರೆ ಚಹಾ ಮಾಡ್ಕೊಂಡು ಅಂದ್ರೆ ಹಾಲು ಕಾಸು ನನ್ನ ನೆನಪೇ ಇರೋಂಗಿಲ್ಲ. ಹಾಗಾಗಿ ಎರಡು ಕೂಡಿ ಇಟ್ಟೆ. ಇವಾಗ ಚಹಾ ಸೋಸಿ ಅವ್ರಿಗೆ ಚಹಾ ಕೊಡಾಕತ್ತೀನಿ. ಅದು ಹಂಗೆ ಏನೋ ಮಾತಾಡ್ಕೋತ ವಿಡಿಯೋ ಹಿಡಿದ್ಬಿಟ್ಟೀನಿ, ಅದು ಎಲ್ಲ ಸ್ವಲ್ಪ ದೊಡ್ಡದಾಗೈತಿ ಚಹಾದೇ. ಸೊ ಹಾಗಾಗಿ ಮನುಷ್ಯರು ನೋಡಿ ಫ್ರೆಂಡ್ಸ್, ಎಷ್ಟೇ ಹಚ್ಕೊಂಡ್ರು ಲಾಸ್ಟಿಗೆ ಅವ್ರ ಬುದ್ಧಿ ತೋರಿಸ್ಬಿಡ್ತಾರೆ. ನಾವು ಭಾಳ ನಮ್ಮದು ಕೆಲಸ ಅಂತ ಮಾಡಿದ್ವಿ, ಅವ್ರು ಒಮ್ಮೆಲೆಗೆ ಸಡನ್ಲಿನೇ ಟೈಮ್ ಕೊಡಲಿಲ್ಲ. ಆಯಿತು, ನಮ್ಮ ಕೆಲಸ ಮುಗೀತು, ನೀವು ನೋಡ್ಕೋಬೋದು, ಇಲ್ಲ ಇಂತಿಷ್ಟು ದಿನದೊಳಗೆ ಅಡ್ವಾನ್ಸ್ ಹೇಳಿಲ್ಲ. ಏನು ಮಾಡೋಕ್ಕಾಗಲ್ಲ, ಮನುಷ್ಯರೇ ಹಾಗೆ. ಇವಾಗ ನಮ್ಮ ಮನೆಯವರು ಚಹಾ ಚಪಾತಿ ತಿಂದು ಹೋಗ್ತಾರೆ, ಬಿಸ್ಕಿಟ್ ಗಿಸ್ಕಿಟ್ ಏನು ತಿನ್ನೋಂಗಿಲ್ಲ ಅವರು. ಸೊ ಬೆಳಗ್ಗೆ ಎದ್ದು ಒಂದು ಚಪಾತಿ ಚಹಾನ ತಿಂದು ಹೋದ್ರಂದ್ರೆ ಮತ್ತು ಅವರಿಗೆ ಅಲ್ಲಿ ಊಟಕ್ಕೆ ಬಿಡೋತನ ನಡೀತದೆ. ಇಲ್ಲಿ ರೈಸ್ ಅಂತೂ ನೈಟದೇ ಇತ್ತು, ಸಾಂಬಾರು ನೈಟ್ದೇ ಇತ್ತು. ಸಾಂಬಾರು ಬ್ಯಾಡ ಅಂದರು ಅವರು. ಹಾಗಾಗಿ ಪಲ್ಯ, ಅನ್ನ, ಚಪಾತಿ ಮಾಡಿದ್ದೆ. ಇದು ಬಂದು ಒಮ್ಮೆಗೆ ನೈಟ್ನ ವಿಡಿಯೋನ ಮಾಡಿದೆ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಮಕ್ಳು ಎದ್ದರು, ಅವ್ರ ಜೋಡಿ ಆಟ ಆಡ್ಕೋತ ಸ್ವಲ್ಪ ಅಥರ್ವ ಕಾಡಾಕತ್ತಿದ್ದ. ಹಾಗಾಗಿ ನೈಟ್ ಅಡ್ಗೆನೂ ಏನೂ ಮಾಡಲಿಲ್ಲ ಅಂತಂದ್ರೆ ಪಲಾವ್ ಇಷ್ಟೇ ಮಾಡಿಬಿಟ್ಟೆ ನಾನು. ಟೊಮೆಟೊ ಬಾತ್ ಮಾಡಂದ್ರೆ ನಮ್ಮ ಮನೆಯವರು. ಸೊ ಅದಕ್ಕಾಗಿ ಟೊಮೆಟೊ ಬಾತ್ ಪಲಾವ್ ಏನರ ಅನ್ಕೋರಿ, ನಾ ಅಂತೂ ಟೊಮೆಟೊ ಬಾತ್ ಅಂತೀನಿ. ಯಾಕಂದ್ರೆ ಟೊಮೆಟೊ ಜಾಸ್ತಿ ಹಾಕಿದ್ನಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು ಇಲ್ಲಿ ಟೊಮೆಟೊ ಬಾತ್ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಅವ್ರು ಸ್ವಲ್ಪ ಲೇಟ್ ಆಗ್ತದಂದ್ರು, ಹಾಗಾಗಿ ರೆಡಿ ಮಾಡಿಟ್ಟಿದ್ದೆ. ಇದರ ಜೋಡಿ ಮೊಸರು ಬಜ್ಜಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಮೊಸರು ತೊಗೊಂಬಾ ಅಂತ ಹೇಳೀನಿ, ತೊಗೊಂಬಂದ್ರೆ ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಮೊಸರು ಬಜ್ಜಿ ಟೊಮೆಟೊ ಬಾತ್ ಸೂಪರ್ ಅಂದ್ರೆ ಕಾಂಬಿನೇಷನ್ ಅಂತೂ ಭಾರಿ. ಇಲ್ಲಿ ನೋಡ್ತಾ ಇರ್ಬೋದು, ಮೊಸರು ಬಜ್ಜಿ ಸ್ವಲ್ಪ ಗಜ್ಜರಿ ಇದ್ದವಲ್ಲ, ಮೊಸರು ಸ್ವಲ್ಪ ಈರುಳ್ಳಿ ಕೊತ್ತಂಬರಿನ ಹಾಕಿ ಮೊಸರು ಬಜ್ಜಿ ಮಾಡೀನಿ. ಅಂದ್ರೆ ಏನೋ ಒಂಥರ ಸ್ವಲ್ಪ ಉಪ್ಪು ಸ್ವಲ್ಪ ಸಕ್ಕರೆನ ಹಾಕಿದ್ರೆ ಅದೊಂದು ಟೇಸ್ಟ್ ಬೇರೆ ಇರುತ್ತೆ. ಭಾರಿ ಅಂದ್ರೆ ಭಾರಿ ಬಂದಿತ್ತು ಇದು ಮೊಸರು ಬಜ್ಜಿ ಟೊಮೆಟೊ ಬಾತ್. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ಸೊ ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ನಾನು ಈ ಥರ ಸಿಂಪಲಾಗಿ ಇದೇ ಥರ ಮಾಡ್ಕೋತೀನಿ. ಇವಾಗ ಏನಂತಾರಲ್ಲ, ಊಟ ಮಾಡಿ ಮಲ್ಕೊಳ್ಳೋದು. ಯಾಕಂದ್ರೆ ಇವತ್ತು ವಿಡಿಯೋ ಜಾಸ್ತಿನ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್ ನನಗೆ. ಯಾಕಂತಂದ್ರೆ ನನ್ನ ಸಣ್ಣ ಮಗ ಭಾಳ ಅಂದ್ರೆ ಭಾಳ ಕಿರಿಕಿರಿ ಮಾಡಾಕತ್ತಿದ್ದ, ಹಾಗಾಗಿ ನಾನು ವಿಡಿಯೋನ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಇವಾಗ ಇದನ್ನೇ ಸ್ವಲ್ಪ ಜಾಸ್ತಿ ಹಿಡ್ತೀನಿ ಮಾತಾಡೋದಕ್ಕೋಸ್ಕರ. ಇವಾಗ ನಮ್ಮ ಮನೆಯವರು ಅಂಗಡಿಲಿಂದ ಬರುವಾಗ ಸ್ವಲ್ಪ ಪಾಪಡಿ ತೊಗೊಂಬಂದಿದ್ರು. ನೋಡ್ತಾ ಇರ್ಬೋದು ಇಲ್ಲಿ ಟೊಮೆಟೊ ಬಾತ್, ಮೊಸರು ಬಜ್ಜಿ ಮತ್ತು ಇವತ್ತು ಪಾಪಡಿ ಇಷ್ಟೇ ಊಟ ಇವತ್ತಿಂದು. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ತಪ್ಪದೆ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.